Welcome back to A K Videos. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಇವತ್ತಿನ ನಮ್ಮ ವಿಡಿಯೋದ ಜರ್ನಿ ಬಂದುಬಿಟ್ಟು ಗುಲ್ಬರ್ಗ ಟು ಬ್ಯಾಂಗ್ಳೂರ್. ಈಗ ಆಟೋದಲ್ಲಿ ಗುಲ್ಬರ್ಗ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ಗೆ ಹೊರಟಿದ್ದೀನಿ. ಆ್ಯಂಡ್ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ನೋಡಿ ಇದೆ, ನಮ್ಮ ಕಲ್ಯಾಣ ಸಾರಿಗೆ ನಿಮ್ಮ ಊರಿಗೆ ಟ್ಯಾಗ್ ಲೈನಲ್ಲಿ ಇದೆ. ಆ್ಯಂಡ್ ಎಂಟ್ರೆನ್ಸ್ ಅಲ್ಲಿ ಹೋಗ್ತಾಯಿದ್ದೀನಿ ಈಗ ನೋಡಿ. ಮುಂದೆ ಮತ್ತೊಂದು ವಿಚಾರ ಬಗ್ಗೆ ಮತ್ತೆ ಬರ್ತೇನೆ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇದು Gulbarga central bus stand entrance. Right side ನಿಮಗೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಮತ್ತು ಕರ್ನಾಟಕ ಬ್ಯಾಂಕಿನ ಎ ಟಿ ಎಮ್ಗಳು ಸಿಗ್ತವೆ. ಲೆಫ್ಟ್ ಸೈಡಲ್ಲಿ ಎನ್ಕ್ವೈರಿ ಮತ್ತು ರಿಸರ್ವೇಷನ್ ಕೌಂಟರ್ಗಳು ಇರುತ್ತೆ, ಮತ್ತು ಪಾಸ್ ಕೂಡ ಅಲ್ಲಿನೇ ಸಿಗುತ್ತೆ. ಸೊ ಇದು ಬಂದುಬಿಟ್ಟು ನಿಮಗೆ ಒಳಗಡೆಯಿಂದ ವ್ಯೂ. ಸೊ ಇದು ಬಂದುಬಿಟ್ಟು ಬಸ್ಗಳು ಎಂಟ್ರಿ ಆಗ್ತಾವಲ್ಲ ಮೇನ್ ಗೇಟ್ ಅದು. ನಾನು ಬಂದಿರೋದು ಮನುಷ್ಯರ ಪಾದಚಾರಿಗಳ ಎಂಟ್ರೆನ್ಸಿಂದ ಒಳಗಡೆಗೆ ಡೈರೆಕ್ಟಾಗಿ. ಇದು ಬಂದುಬಿಟ್ಟು ಬಸ್ಗಳು ಎಂಟ್ರ್ ಆಗ್ತವೆ. ಅಲ್ಲಿ ಕಾರ್ನರಾಗಿ ಒಂದು ವೈಟ್ ಬಸ್ ಕಾಣಿಸ್ತಾ ಇದೆ ಅಲ್ವಾ, ಅದು ಬೆಂಗಳೂರು ಪ್ಲ್ಯಾಟ್ಫಾರ್ಮ್. ಸೊ ಇಲ್ಲಿಂದ ಬಸ್ಗಳು ಎಂಟ್ರಿ ಆಗ್ತವೆ. ಸೊ ಆ ಕಡೆ ಇನ್ನೊಂದು ಗೇಟಿಂದ ಬಸ್ಗಳು ಎಕ್ಸಿಟ್ ಆಗ್ತವೆ. ಸೊ ಇಲ್ಲಿ ಪಾರ್ಕಿಂಗ್ ಎಲ್ಲ ಇದೆ. ಇದೇ ನೋಡಿ ನಮ್ಮ ಬಸ್. ಆ್ಯಂಡ್ ಇದು ಬಲ್ಗಡೆಯಿಂದ ನಮ್ಮ ಬಸ್ಸಿನ ವ್ಯೂ. ಸಾಮಾನ್ಯ ಸಾರಿಗೆ, ಸೊ ಕಲ್ಯಾಣ ಕರ್ನಾಟಕ ಸಾರಿಗೆ. ಆ್ಯಂಡ್ ಇದು ಬ್ಯಾಕ್ ಸೈಡಿಂದ ವ್ಯೂ ತುಂಬ ಚೆನ್ನಾಗಿದೆ ಅಲ್ವಾ. ಆ್ಯಂಡ್ ಇದು ಲೆಫ್ಟ್ ಸೈಡಿಂದ ನಾವು ಹತ್ತೋ ಜಾಗದಿಂದ ಇದು ಟೋಟಲಿ ಲೆಫ್ಟ್ ಸೈಡ್ ವ್ಯೂ.
ಇದು ಬಸ್ಸಿನ ಒಳಗಡೆ ವ್ಯೂ. ನೈಟ್ ಅಲ್ವಾ, ಸೊ ಇಲ್ಲಿ ಮುಂದೆ ಎಲ್ಲ ಡಬಲ್ ಡ್ರೈವರ್ಸ್ಗೆ ಜಾಗ ಬಿಟ್ಟಿದ್ದಾರೆ. ಆ್ಯಂಡ್ ಇದು ಬಸ್ ಕ್ಯಾಬಿನ್ ವ್ಯೂ. ಸೊ ಈಗ ನಮ್ಮ ಡ್ರೈವರ್ನ ಮಾತಾಡ್ಸೋಣ.
ಹರೀಶ್ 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 ಅವ್ರು ನಮ್ಮ ಕ್ಯಾಪ್ಟನ್ ಗಾಡಿ ನಂಬರ್. ಸೊ ಇದು ಗಾಡಿ ನಮ್ಮ ಕ್ಯಾಪ್ಟನ್ ಹರೀಶ್ ಅವರು.
ಸೊ ಗಾಡಿ ನಂಬರ್ ಬಂದುಬಿಟ್ಟು K A thirty two F two five nine five. ಈಗ ಜರ್ನಿ ಸ್ಟಾರ್ಟ್ ಆಗಿದೆ, ನಾವೀಗ ಹೊರಟಿದ್ದೀವಿ.
ಸೊ ತುಂಬ ಲೇಟ್ ಆಯಿತು ಬಸ್. ಆ್ಯಕ್ಚುಲಿ ಐದು ಗಂಟೆ ಬಿಡಬೇಕಾಗಿರೋದು ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಗುಲ್ಬರ್ಗದಿಂದ ಬಿಟ್ಟಿದೆ. ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಬೆಂಗಳೂರು ತಲುಪಿದೆ. ಗುಲ್ಬರ್ಗಿಂದ ರಾತ್ರಿ ಏಳುವರೆಗೆ ಬಿಟ್ಬಿಟ್ಟು ಬೆಳಿಗ್ಗೆ ಮಾರನೇ ದಿನ ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ಬೆಂಗಳೂರು ತಲುಪಿದೆ. ತುಂಬ ಲಾಂಗ್ ಜರ್ನಿ. ಹಾಗೆಯೇ ಊಟಕ್ಕೆ ಅಂತಲೇ ಇತ್ತು. ಆ್ಯಂಡ್ ಟೋಟಲಾಗಿ ಎರಡು ಬ್ರೇಕ್ಸ್ ಇದ್ವು, ಎರಡು ಬ್ರೇಕ್ಸ್ ಇದ್ವು. ಆ್ಯಂಡ್ ಬಳ್ಳಾರಿಯಲ್ಲಿ ಒಂದು ಐದು ನಿಮಿಷ ನಿಲ್ಲಿಸಿತ್ತು ಗಾಡಿ. ಆ್ಯಂಡ್ ಪ್ರತಿಯೊಂದು ಬಸ್ ಸ್ಟ್ಯಾಂಡಲ್ಲೂ ಒಳಗಡೆ ಹೋಗಿ ಬಂದಿದೆ. ಅಂದರೆ ಮಸ್ಕಿಯಲ್ಲಿ, ಲಿಂಗಸೂರಲ್ಲಿ, ಸಿಂಧನೂರಲ್ಲಿ, ಬಳ್ಳಾರಿಯಲ್ಲಿ, ಚಳ್ಳಕೆರೆ, ಹಿರಿಯೂರು, ಸೀರಾ. ಸೊ ಸೀರಾದಲ್ಲಿ ಮತ್ತೆ ಬ್ರೇಕ್ಫಾಸ್ಟ್ ಬ್ರೇಕ್ ಇತ್ತು. ಅಲ್ಲಿ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ನಿಲ್ಲಿಸಿತ್ತು. ಸೊ ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. Watch and enjoy. So ನಾವೀಗ ಹೊರಟಿದ್ದೀವಿ. ಸೊ ಬಸ್ ಜರ್ನಿ ಸ್ಟಾರ್ಟ್ ಆಗಿದೆ. ಬಸ್ ಸ್ಟ್ಯಾಂಡಿಂದ ಹೊರಗಡೆ ಬಂತು. ಇದು ಗುಲ್ಬರ್ಗ ಅಥವಾ ಕಲಬುರಗಿಯ ಬಸ್ ನಿಲ್ದಾಣದ ಹೊರಗಡೆ ಚಿತ್ರಣ. ಸೊ ಹೊರಗಡೆ ಬಂದುಬಿಟ್ಟು ರೈಟಿಗೆ ತೊಗೊಂಡಿದ್ದೀವಿ. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಮತ್ತೆ ರೈಟಿಗೆ ತೊಗೊಂಡ್ರೆ ಅದು ಜೀವರ್ಗ ರೂಟ್. ಸೊ ಈ ಬಸ್ ಬಂದುಬಿಟ್ಟು ನಮಗೆ ಗುಲ್ಬರ್ಗ ಆದಮೇಲೆ ಜೀವರ್ಗಿ, ಶಹಾಪುರ, ಶೋರಾಪುರ, ಲಿಂಗಸೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಶಿರಾ, ತುಮಕೂರು ಮಾರ್ಗವಾಗಿ ಬೆಂಗಳೂರನ್ನ ತಲುಪುತ್ತೆ. ಹಾಗೆ ಗೈಸ್, ಕೆಲವು ಬಸ್ಗಳು ಇಲ್ಲಿ ನಿಮಗೆ ನಾನ್ ಸ್ಟಾಪ್ ಇಲ್ಲ. ಸೊ ಪ್ರತಿಯೊಂದು ಊರಲ್ಲಿ ಹೋಗ್ಬಿಟ್ಟೆ ಹೋಗೋದು. ಸೊ ರಿಸರ್ವೇಷನ್ ಮಾಡಬೇಕಾದ್ರೆ ತಿಳ್ಕೊಂಬಿಡಿ, ಅಲ್ಲಿ ಜರ್ನಿ ಅವರ್ಸ್ ಕಡಿಮೆ ಇತ್ತು, ಲೆವೆನ್ ಅವರ್ಸ್ ಟ್ವೆಲ್ ಅವರ್ಸ್ ಇತ್ತು ಅಂದರೆ ಅದು ನಾನ್ ಸ್ಟಾಪ್ ಅಂದರೆ ಕಡಿಮೆ ಸ್ಟಾಪಿಂದ ಬೆಂಗಳೂರು ರೀಚ್ ಆಗುತ್ತೆ. ಸೊ ಇದು ನಾನ್ ಸ್ಟಾಪ್ ಏನೂ ಅಲ್ಲ. ಸೊ ಎಲ್ಲ ಕಡೆಯೂ ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗ್ಬಿಟ್ಟೇ ಹೋಗ್ತಾ ಇರೋದು. ಅದಕ್ಕೋಸ್ಕರ ಹದಿನೈದು ಅವರು ಮೂವತ್ತು ನಿಮಿಷ ಅಂದರೆ ಹದಿನೈದುವರೆ ಗಂಟೆ ಜರ್ನಿ ತೊಗೊಂಡಿರೋದು ಟೈಮ್ ಟೋಟಲ್ ಇಲ್ಲಿಂದ ಗುಲ್ಬರ್ಗದಿಂದ ಬೆಂಗಳೂರು ರೀಚ್ ಆಗೋದಕ್ಕೆ. ಇದೇ ನೋಡಿ ಜೀವರ್ಗಿ ರೋಡ್ ಅಂತ ಹೇಳಿದ್ನಲ್ಲ, ಇದೇ ಜೀವರ್ಗಿ ರೋಡ್. ಸೊ ಇಲ್ಲೇ ಬಸ್ ಕೆಲವು ಸರ್ತಿ I mean ಒಂದೆರಡು ನಿಮಿಷ ನಿಲ್ಲಿಸುತ್ತೆ. ಹತ್ತು ಜನ ಇದ್ದರು ಅಂತಂದರೆ ಇನ್ನೂ ಸ್ವಲ್ಪ ಹೊತ್ತು ನಿಲ್ಲಿಸುತ್ತೆ. ಯಾರೂ ಇಲ್ಲ ಅಂತಂದರೆ ಒಂದು ಒಂದು ನಿಮಿಷ ನಿಲ್ಲಿಸ್ಬಿಟ್ಟು ಮುಂದೆ ಮೂವ್ ಆಗುತ್ತೆ.
ಸೊ ಹತ್ತು ಗಂಟೆಗೆ ಇಲ್ಲಿ ತಾಜ್ ಹೋಟೆಲ್ ಅಂತ ಇದೆ, ಅಲ್ಲಿ ಊಟಕ್ಕೆ ನಿಲ್ಲಿಸಿದ್ರು. ಅದು ಶೋರಾಪುರ ಆದಮೇಲೆ ಬರುತ್ತೆ, ಯಾಕೆಂದರೆ ಎರಡು ಊರು ಆದಮೇಲೆ ನಿಲ್ಲಿಸಿದ್ದು ಇಲ್ಲಿ. ಸೊ ಶೋರಾಪುರ ಆದಮೇಲೆ ಊಟಕ್ಕೆ ನಿಲ್ಲಿಸಿದ್ರೆ ತಾಜ್ ಹೋಟೆಲ್ ಅಂತ ಹೇಳ್ಬಿಟ್ಟು ಹೋಟೆಲ್ ಚೆನ್ನಾಗೇ ಇತ್ತು. ಸೊ ಇಲ್ಲಿ ಇದು ನಮ್ಮ ಬಸ್ ನೋಡ್ತಾ ಇದ್ರಲ್ಲ, ಅದು ಹೋಟೆಲ್. ಇಲ್ಲಿ ನೋಡಿ ಪಲ್ಲಕ್ಕಿ ಬಸ್ ಇದೆ, ಅದು ಬಂದುಬಿಟ್ಟು ದಾವಣಗೆರೆ ಬಸ್, ಗುಲ್ಬರ್ಗಿಂದ ದಾವಣಗೆರೆ ಬಸ್ ಅದು. ಸೊ ಪಲ್ಲಕ್ಕಿ ಅನ್ನೋದು ಕೆ ಎಸ್ ಆರ್ ಟಿ ಸಿಯ non A C sleeper bus. ಇದು ನಮ್ಮ ಬಳ್ಳಾರಿಯ ಮೋತಿ ಸರ್ಕಲ್, ಬಳ್ಳಾರಿಗೆ ಎಂಟ್ರ್ ಆಗಿದ್ದೀವಿ. ಸೊ ಎಸ್ ಪಿ ಸರ್ಕಲ್ ಆದ ನಂತರ ಬ್ರಿಡ್ಜ್ ಬರುತ್ತೆ, ರೈಲ್ವೆ ಬ್ರಿಡ್ಜ್. ಅದಾದ ನಂತರ ಮೋತಿ ಸರ್ಕಲಲ್ಲಿ ಎಂಟ್ರ್ ಆಗಿದ್ದೀವಿ. ಸೊ ಇಲ್ಲಿಂದ ರೈಟ್ ಸೈಡಿಗೆ ಹೋದರೆ ಬಳ್ಳಾರಿಯ ಬಸ್ ಸ್ಟ್ಯಾಂಡ್. ನಾವೀಗ ಬಳ್ಳಾರಿಗೆ ಬಂದಿದ್ದೀವಿ. ಬೆಳಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷ, ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಬಳ್ಳಾರಿ ಎಂಟ್ರ್ ಆಗಿದ್ವಿ. ಇಲ್ಲಿ ಮಾತ್ರ ಒಂದು ಐದು ನಿಮಿಷ ನಿಲ್ಲಿಸಿತ್ತು ಬಸ್ ಬಂದುಬಿಟ್ಟು. ಆ್ಯಂಡ್ ಡೀಸೆಲ್ ಕೂಡ ಇಲ್ಲಿ ಫಿಲ್ ಮಾಡಿಕೊಂಡ್ರು. ಸೊ ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಲೇಟ್ ಆಯಿತು. ಟೋಟಲಿ ಸ್ಟ್ಯಾಂಡಲ್ಲಿ ಬಂದುಬಿಟ್ಟು ಅದರ ಪ್ಲ್ಯಾಟ್ಫಾರ್ಮಲ್ಲಿ ಐದು ನಿಮಿಷ ನಿಲ್ಲಿಸಿತ್ತು, ಮತ್ತು ಫಿಲ್ಲಿಂಗ್ ಸ್ಟೇಷನಲ್ಲಿ ಒಂದು ಹದಿನೈದು ನಿಮಿಷ ನಿಲ್ಲಿಸಿತ್ತು. ಅದಕ್ಕೋಸ್ಕರ ಅನಿಸುತ್ತೆ ಹದಿನೈದು ಗಂಟೆ ಮೂವತ್ತು ನಿಮಿಷ ತೊಗೊಂಡಿರೋದು ಬೆಂಗಳೂರು ರೀಚ್ ಆಗೋದಕ್ಕೆ. ಯಾಕಂದರೆ ಅಲ್ಲಿನೇ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಟೈಮ್ ಹೋಯ್ತು ನನ್ನ ಮಾತು. ಸೊ ಬಳ್ಳಾರಿಯಿಂದ ನಾವೀಗ ಹೊರಟಿದ್ದೀವಿ. ಸೊ ಏನಪ್ಪ ಇದು B M T C bus ಬಳ್ಳಾರಿಯಲ್ಲಿ ನಿಂತಿದೆ ಅಂತೀರಾ? ಲಾಂಗ್ ವೀಕೆಂಡ್ ಬೇರೆ, ಹಬ್ಬ ಬೇರೆ, ಸೊ ಅದಕ್ಕೋಸ್ಕರ ಎಕ್ಸ್ಟ್ರಾ ಬಸ್ಗಳನ್ನ ಬಿಟ್ಟಿದ್ದಾರೆ. ಬಳ್ಳಾರಿ ಬಸ್ ಕಡಿಮೆ ಇರೋದ್ರಿಂದ ಅಥವಾ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಬಿ ಎಮ್ ಟಿ ಸಿ ಬಸ್ಗಳು ಕೂಡ ಬಳ್ಳಾರಿಗೆ ಬಂದಿದ್ದಾವೆ. ನಾವು ಬೆಳಗ್ಗೆಯ ಜರ್ನಿ ಸ್ಟಾರ್ಟ್ ಮಾಡ್ತೇವೆ. ಆ್ಯಂಡ್ ಮೋಸ್ಟ್ಲಿ ಇವತ್ತು ಅಂದರೆ ನಾನು ಇವತ್ತು ಸಂಡೇ ಅಲ್ವಾ, ಸೊ ಇವತ್ತು ನಾನು ನೋಡಿದ ಪ್ರಕಾರ ಇನ್ನೂ ನಾಲ್ಕೈದು ಬಸ್ಗಳು ಬಳ್ಳಾರಿ ಕಡೆ ಹೊರಟಿದ್ವು ಬಿ ಎಮ್ ಟಿ ಸಿ ಬೆಂಗಳೂರಿಂದ. ಸೊ ಇವೆಲ್ಲನೂ ಇವತ್ತು ರಾತ್ರಿ ಬಿಟ್ಟು ರಿಟರ್ನ್ ಬರ್ತವೆ. ಕೆಲವು ಇವಾಗಲಿರೋ ಬಸ್ಗಳು ಬೆಳಗ್ಗೆನೇ ಬಿಟ್ಟು ಬರ್ತವೆ. ಸೊ ಈಗ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಬಿಟ್ಟು ಹೊರಗಡೆ ಮತ್ತೆ ಬಂದುಬಿಟ್ಟಿದ್ದೀವಿ. ಸೊ ಇನ್ನು ಸ್ವಲ್ಪ ಹೊತ್ತರಲ್ಲಿ ಮತ್ತೆ ಹೈವೇ ರೀಚ್ ಆಗ್ತೀವಿ. ಇಲ್ಲಿಂದ ಮಾತ್ರ ರಸ್ತೆ ಸಖತ್ತಾಗಿದೆ. ಒಂದು ಕೆಟ್ಟದೇನಪ್ಪ ಅಂತಂದರೆ, ನೆಗೆಟಿವ್ ಅಂತಂದರೆ, ಸಿಂಧನೂರಿಂದ ಬಳ್ಳಾರಿಯವರೆಗೆ ಅಂದರೆ ಸಿರುಗುಪ್ಪ ದಾಟುವವರೆಗೂ ರಸ್ತೆ ಏನೂ ಸರಿ ಇಲ್ಲ. ರಸ್ತೆ ಕಾಮಗಾರಿ ನಡೀತಾ ಇದೆ, ಸಿಂಗಲ್ ರೋಡ್ ಬೇರೆ. ಆ್ಯಂಡ್ ಅಲ್ಲಿನೇ ತುಂಬ ಸಮಯ ಕಳೆದೋಯ್ತು. ಯಾಕಂದರೆ ಬ್ರೇಕ್ ಆಗಿಬಿಟ್ಟು ಗೇರ್ ಚೇಂಜ್ ಮಾಡಿಬಿಟ್ಟು ಮತ್ತೆ ರೀಸ್ ಮಾಡಿಕೊಂಡು ಮತ್ತೆ ಸ್ಪೀಡ್ ಪಿಕಪ್ ಮಾಡೋಷ್ಟ್ರೊಳಗಡೆ ಮತ್ತೆ ಇನ್ನೊಂದು ಗುಂಡಿಯಲ್ಲಿ ಅಥವಾ ರಸ್ತೆ ತಿರುವು, ಇಲ್ಲಾಂದರೆ ಆಪೋಸಿಟ್ ವೆಹಿಕಲು, ಸಿಂಗಲ್ ರೋಡ್ ಆಗಿರೋದ್ರಿಂದ ಇಲ್ಲಿಂದ ಮಾತ್ರ ಬಳ್ಳಾರಿಯಿಂದ ಬೆಂಗಳೂರಿಗೆ ಸಖತ್ತಾಗಿದೆ ಹೈವೇ, ಫೋರ್ ವೇ ಇದೆ. ಸೊ ಫಾಸ್ಟಾಗಿ ನಾವು ರೀಚ್ ಆಗ್ತೀವಿ. ನಾವು ಬಳ್ಳಾರಿ ಬಿಟ್ಟಾಗ ಸಮಯ ಎಕ್ಸಾಕ್ಟಾಗಿ ನಾಲ್ಕು ಗಂಟೆ ನಲವತ್ತೈದು ನಿಮಿಷ ಆಗಿತ್ತು. ಬಸ್ಸಿಗೆ ಬಳ್ಳಾರಿಯಿಂದ ಹೊರಟಿದೆ, ಹೈವೇ ರೀಚ್ ಆಗಿದ್ವಿ. ಸೊ ಇದೇ ಫ್ಲೈಓವರ್. ಸೊ ಇಲ್ಲಿಂದ ನೆಕ್ಸ್ಟ್ ನಮಗೆ ಹೈವೇ ಅಲ್ಲಿ ಹೊರಡ್ತೀವಿ. ಸೊ ನಾವಿವಾಗ ಚಳ್ಳಕೆರೆ ತಲುಪಿದ್ದೀವಿ. ಸೊ ಚಳ್ಳಕೆರೆಯಲ್ಲಿ ಎರಡು ನಿಮಿಷ ನಿಲ್ಲಿಸಿತ್ತು ವೆಹಿಕಲ್. ಅದಾದ ನಂತರ ಅಲ್ಲಿಂದ ಮೂವ್ ಆದ್ವಿ. ಸೊ ನಾನು ಆವಾಗಲೇ ಹೇಳಿದ್ನಲ್ವ, ಇದು ಆರ್ಡಿನರಿ ಬಸ್ ಆಗಿರೋದ್ರಿಂದ ಪ್ರತಿ ಒಂದು ಊರಲ್ಲಿ ನೀವು ಬಸ್ ಸ್ಟ್ಯಾಂಡ್ ಒಳಗಡೆ ಹೋಗಿಬಿಟ್ಟು ಎಂಟ್ರಿ ಮಾಡಿಸ್ಬಿಟ್ಟು ಅದಾದ ನಂತರನೇ ಎಕ್ಸಿಟ್ ಮತ್ತು ಹೊರಗಡೆ ಬರೋದು. ಜನ ಇರಲಿ ಇಲ್ಲದೆ ಇರಲಿ, ತುಂಬ ಜನ ಬೆಂಗಳೂರಿಗೆ ಟಿಕೆಟ್ ತೊಗೊಂಡಿದ್ರು. ಬೆಂಗಳೂರು ಬೆಂಗ್ಳೂರು ಗುಲ್ಬರ್ಗಿಂದ ಡೈರೆಕ್ಟಾಗಿ ಬೆಂಗಳೂರಿಗೆ ಬಂದಿದ್ದರು. ಸೊ ಆದ್ರೂ ಎಂಟ್ರಿ ಮಾಡಿಸ್ಬಿಟ್ಟು ಎಕ್ಸಿಟ್ ಆಗಲೇಬೇಕಾಗಿತ್ತು. ಸೊ ಚಳ್ಳಕೆರೆ ಯಾರೂ ಇಳಿದಿಲ್ಲ, ಹತ್ತೋರು ಕೂಡ ಸೀಟ್ ಇಲ್ಲ ಅಂತ ಹೇಳ್ಬಿಟ್ಟು ಯಾರೂ ಹತ್ತಲಿಲ್ಲ, ಫುಲ್ ರಶ್ ಇದೆ ಅಂತ ಹೇಳ್ಬಿಟ್ಟು. ಸೊ ಈಗ ಚಳ್ಳಕೆರೆಯಿಂದ ನಾವು ಹೊರಗಡೆ ಹೊರಟಿದ್ದೀವಿ.
ಸೊ ಇದು ಬಂದ್ಬಿಟ್ಟು ಸಿರಾ ಟೋಲ್ ಗೇಟ್, ಎಲ್ಲರಿಗೂ ಗೊತ್ತಿದೆ ಅಲ್ವಾ? ನಾವು we have entered our brand Bangalore. Vrinda Kadur ಹಳೆ ಹೆಸರು ಬೆಂಗಳೂರಿಗೆ ಈಗ ನಾವು ತಲುಪಿದ್ದೇವೆ. ಸೊ ಇದು ಇನ್ನು ಎಂಟ್ರೆನ್ಸ್ ತುಂಬ ಇದೆ. ಜಾಲಹಳ್ಳಿ ಕ್ರಾಸ್, ಪೀಣ್ಯ, ಯಶವಂತಪುರ, ರಾಜಾಜಿನಗರ, ಅದಾದ ನಂತರ ನಾವು ಮೆಜೆಸ್ಟಿಕ್ ತಲುಪ್ತೀವಿ. Thanks for watching. I'm signing off.